Hi friends, welcome back to my channel. ಇವತ್ತು ನಾನು ಯಾವ್ದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಹೆಣ್ಮಕ್ಳು ಮನೆಯಲ್ಲೇ ಕುತ್ಕೊಂಡು ಇನ್ನೂ ಏನೇನ್ ಕೆಲಸ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದ್ರೆ ಆಲ್ಮೋಸ್ಟ್ ಹೇಳಿದೀನಿ ಏನೇನೆಲ್ಲ ಕೆಲಸ ಮಾಡ್ಬೋದು ಅಂತ ಹೇಳಿ, ಬಟ್ ಇದೊಂದು ಹೇಳಿರ್ಲಿಲ್ಲ ನಾನು. ಏನಂದ್ರೆ ನನ್ನ ಶಾಪಿಗೆ ಒಬ್ರು ಬಂದಿದ್ರು ಕೆಂಗೇರಿಯಿಂದ, ಲೀಲಾ ಅಂತ ಹೇಳ್ಬಿಟ್ಟು. ಅವರು ನನ್ಗೆ ಒಂದು ಗಿಫ್ಟ್ ತಗೋ ಬಂದಿದ್ರು.
ಅವರು ನನಗೊಂದು ಗಿಫ್ಟ್ ತಗೊಂಡು ಬಂದಿದ್ರು.
ಅಂದ್ರೆ ಇದನ್ನ ನನ್ಗೆ ಗಿಫ್ಟ್ ಆಗಿ ಕೊಟ್ರು.
ಆಮೇಲೆ ನನಗೆ ಅವರು ಹೇಳಿದ್ರು ಇದನ್ನ ಅವರೇ ಮಾಡಿರೋದು ಅಂತ ಹೇಳಿ. ಇದು ಹ್ಯಾಂಡ್ ಮೇಡ್ ಜ್ಯುವೆಲ್ರಿ.
ಆವಾಗ ಅನ್ನಿಸ್ತು ನನಗೆ ಏನು ಮಾಡ್ಬೋದು ಒಂದ್ ವಿಡಿಯೋನ.
ಹೆಣ್ಮಕ್ಳು ಇದು ಒಂದು ಕೆಲಸನ ಮಾಡ್ಬೋದು, ಅವರ ಜೀವನಕ್ಕಾಗಿರ್ಬೋದು, ಇಲ್ಲ ಟೈಮ್ ಪಾಸ್, ಅವ್ರಿಗೆ ಟೈಮ್ ಪಾಸ್ ಆಗ್ತಿಲ್ಲ ಅಂದ್ರೆ ಇದೊಂದು ಕೆಲಸ ಮಾಡ್ಕೋಬೋದು. ಏನೋ ಒಂದು ಖುಷಿ ಸಿಗುತ್ತೆ. ಮತ್ತೆ ಇದನ್ನು ಕೂಡ ಸೇಲ್ ಮಾಡಿದಾಗ ಅವರಿಗೆ ಒಂದಿಷ್ಟು ದುಡ್ಡು ಅಂತ ಬರುತ್ತೆ ಅಲ್ವಾ? ಈ ಕೆಲಸ ಮಾಡ್ಕೊಂಡು
ಇರೋರು ಇದ್ದಾರೆ. ಯಾಕಂದ್ರೆ ಎಕ್ಸಾಂಪಲ್ ಇವರೇ ಹೇಳಿದ್ರು
ಇದ್ರಲ್ಲೂ ನಮ್ಗೆ ಅಂದ್ರೆ ನಾನು ಮಾಡಿರೋವಂಥದ್ದನ್ನ ತುಂಬಾ ಜನ ತಗೋತಾರೆ. ತಗೊಂಡಾಗ ನನಗೆ
ಅಂತ ಅಮೌಂಟ್ ಬರುತ್ತೆ ಅಂತ ಹೇಳಿ. ಅವರು ಇನ್ನ ಏನಕ್ಕೆ ನನ್ಗೆ ಈ ವಿಡಿಯೋ ಮಾಡ್ಬೇಕು ಅನ್ನಿಸ್ತು ಅಂದ್ರೆ, ಸುಮ್ನೆ ಏನೋ ಒಂದು ಮಾಡಿದ್ದಾರೆ ಅಂತ ಅಲ್ಲ, ಅವ್ರಿಗೆ ಕ್ರಿಯೇಟಿವಿಟಿ ಅನ್ನೋದು ಜಾಸ್ತಿ ಇತ್ತು. ಅವರು ತೋರಿಸಿದಾಗ, ಅವ್ರು ಏನೇನೆಲ್ಲ ಮಾಡಿದ್ದಾರೆ ಅಂತ ತೋರಿಸಿದಾಗ ನೀವೇ ನೋಡಿ ಹೆಂಗೆ ವೆರೈಟಿ ಆಗಿ ಮಾಡಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ತುಂಬಾನೇ ವೆರೈಟೀಸ್ ಮಾಡಿದ್ದಾರೆ ಅವರು. ಏನಂದ್ರೆ
ಒಂದು ಹಣ್ಣಿಂದು ಬೀಜ ಇರುತ್ತಲ್ಲ, ಆ ಬೀಜದಲ್ಲೂ ಸಮೇತ ಒಂದು ಜ್ಯುವೆಲ್ರಿ ಮಾಡಿದ್ದಾರೆ. ತುಂಬಾ ತುಂಬಾ ನೋಡಿ ಒಂಥರ ಖುಷಿ ಆಯ್ತು. ಹಾಗಾಗಿ ನಿಮ್ಗೆಲ್ಲರಿಗೂ ನಾನು ತೋರಿಸ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ನೀವು ಕೂಡ ಇದನ್ನ ನೋಡಿದಾಗ ನಿಮ್ಗೂ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ, ಅಂದ್ರೆ ನಾವು ಇದನ್ನ
ಮಾಡ್ಬೋದು ಅಂತ ಹೇಳಿ ನಿಮ್ಗೂ ಅನ್ಸುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವರು ಏನೇನೆಲ್ಲ ಮಾಡಿದ್ದಾರೆ ಇನ್ನೂನು ಅದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಆ ಇಂಟ್ರೆಸ್ಟ್ ಇರೋರು ಈ ಕೆಲ್ಸನೂ ಮಾಡ್ಬೋದು ನೀವು, ಓಕೆನಾ? ಬನ್ನಿ ಹಾಗಾದ್ರೆ. ಆಕ್ಚುಲಿ ಇವರು ಬ್ಲೌಸ್ ವರ್ಕ್ ಹಾಕಕ್ ಕೊಟ್ಟಿದ್ರು, ಹಾಗಾಗಿ ಬ್ಲೌಸ್ ತಗೊಂಡೋಗಕ್ ಬಂದಿದ್ರು. ತಗೊಂಡೋಗಕ್ ಬಂದಿದ್ದವಾಗ ಅವರು ಇದ್ರ ಬಗ್ಗೆ ನನ್ಗೆ ಗೊತ್ತಾಯ್ತು. ಆಗ ನಾನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಯಾವ ತರ ಮಾಡಿರೋದು ಏನು ಅಂತ, ಸ್ವಲ್ಪ ಜನಕ್ಕೆ ಅಂದ್ರೆ ಯೂಸ್ ಆಗೋಂಥವ್ರಿಗೆ ಯೂಸ್ ಆಗುತ್ತೆ ಅಂತ.
ಕ್ರಿಸ್ಟಲ್ ಇಂದ ಮಾಡಿರೋದು. ಎಲ್ಲ ಪ್ಯೂರ್ ಕ್ರಿಸ್ಟಲ್ ಮ್ಯಾಮ್, ಯಾವುದು ಈ ಕೋಟಿಂಗ್ ಬರುತ್ತಲ್ಲ ಅಂತದಲ್ಲ.
ಎಷ್ಟು ಲೈಫ್ ಇಟ್ರು ಅಂದ್ರೆ ಎಲ್ಲ ವೈರಲ್ ಮಾಡ್ತೀವಿ. ಥ್ರೆಡ್ ಅಲ್ಲೂ ಮಾಡಲ್ಲ ನಾನು. ಥ್ರೆಡ್ ಕಟ್ ಆಗೋಗುತ್ತೆ ಹೆಂಗ್ ಯೂಸ್ ಮಾಡ್ತಾರೋ. ಬಟ್ ವೈರಲ್ ಮಾಡೋದ್ರಿಂದ ಎಷ್ಟು ಟೈಮ್ ಅಂದ್ರೆ 5 ವರ್ಷ ಆದ್ರೂ ಡಿಪೆಂಡ್ ಆದ್ರೆ ನೀಟಾಗಿ ಹೆಂಗ್ ಮೇಂಟೈನ್ ಮಾಡ್ತಾರೆ ಅವರು ಅನ್ನೋದು. ಇವೆಲ್ಲ ಒರಿಜಿನಲ್ ಪರ್ಲ್. ಒರಿಜಿನಲ್ ಪರ್ಲ್ ಕಮ್ಮಿಗೆ ಸಿಗುತ್ತೆ ಬ್ಯಾಂಗ್ಳೂರಲ್ಲೇ, ಎಷ್ಟೋ ಜನ ಗೊತ್ತಿಲ್ಲ. ಕೊಡಿಸ್ಕೊಡ್ತೀನಿ, ವಿತ್ ಕಾರ್ಡು ಕೊಡ್ತಾರೆ. ಬಟ್ ಏನಂದ್ರೆ ಒಂದ್ಸಲ ಪರ್ಚೇಸ್ ಮಾಡಿದ್ಮೇಲೆ ಇದಕ್ಕೆ ಲೈಫ್ ಅಂದ್ರೆ ಮತ್ತೆ ಇದೆಲ್ಲ ತಗೊಳಲ್ಲ, ರಿಟರ್ನ್ ತರ ಎಲ್ಲ ಆ ತರ ಇದು. ಬಟ್ ಅದ್ರ ಲೈಫ್ ಮಾತ್ರ ಪ್ಯೂರೇ. ಆಮೇಲೆ ಇದು ಆರ್ಟಿಫಿಷಿಯಲ್ ಸಿಗುತ್ತೆ ಈ ತರ 1 ಗ್ರಾಮ್ ಗೋಲ್ಡ್ ತರ ಕೋಟಿಂಗ್ ಅಲ್ಲೆಲ್ಲ. ಅವು ಅಷ್ಟೇ. ಏನಂದ್ರೆ ಮೇನು ಈ ಮೇಕಪ್ ಪೌಡರ್ ಎಲ್ಲ ಬೀಳ್ದಿರ ಮೇಂಟೈನ್ ಮಾಡಿದ್ರೆ ಲೈಫ್ ಜಾಸ್ತಿ.
ಅಲ್ಲ, ತುಂಬಾ ಕಾಸ್ಟ್ಲಿ ಇರುತ್ತೆ ಅಂತಾರಲ್ವಾ?
ಇಲ್ಲ ಇಲ್ಲ ಮ್ಯಾಮ್, ಒರಿಜಿನಲ್ಲು ಸ್ಟಾರ್ಟಿಂಗ್ ಪ್ರೈಸೇ 1.5ರಿಂದ ಇದೆ. ಆಕ್ಚುಲಿ ಶಾಪಲ್ಲೆಲ್ಲ ಹೋಗಿ ಕೇಳಿದ್ರೆ 2.5-3 thousand ಹೇಳ್ತಾರೆ. 1.5ರಿಂದ ಇದೆ ಸ್ಮಾಲ್ ಸೈಜ್ ಇಂದ. ಸೊ ಅದು ನೋಡಿ ತಗೋಬೇಕು. ಯಾಕಂದ್ರೆ ನಾವೆಲ್ಲ ಶಾಪಲ್ಲಿ ಇವಾಗ ಹೋಲ್ಸ್ ಒಂದೇ ಬಲ್ಗಲ್ಲಿ ತಗೊಳ್ತೀವಿ, ನಮ್ಗೆ ಕಮ್ಮಿ ಕೊಡ್ತಾರೆ. ಒಂದೊಂದು ತಗೊಳ್ಳೋರ್ಗೆ ರೀಟೇಲ್ ಪ್ರೈಸೇ ಹಾಕ್ತಾರೆ. ನಾವು ಆದಷ್ಟು ಕಮ್ಮಿ ಕೊಡಬೇಕು. ಎಲ್ಲರಿಗೂ ಗೊತ್ತು, ಅಂದ್ರೆ ಎಲ್ರಿಗೂ ಆಸೆ ಇರುತ್ತಲ್ಲ ಅಟ್ಲೀಸ್ಟ್ ಪರ್ಲ್ ತಗೋಬೇಕು ಅಂತ. ನೋಡಿ, ಇವೆಲ್ಲ ಬರೀ 600 ರೂಪಾಯಿಗೆ ನಾನು ಸೇಲ್ ಮಾಡಿದ್ದೀನಿ ಈ ತರ ಹಾರನ.
ಓಕೆ ಓಕೆ
ಅಂದ್ರೆ ಏನಂದ್ರೆ ಶಿಪ್ಪಿಂಗ್ ಆದ್ರೆ ಎಕ್ಸ್ಟ್ರಾ ಬೀಳುತ್ತೆ. ನಾವು ಅಲ್ಲೇ ಹತ್ರ ಕೊಡೋರ್ಗೆ ಕಮ್ಮಿಗೆ ಕೊಡ್ತಾ ಇದೀನಿ. ಇದೆಲ್ಲ ಮಕ್ಕಳು ಹಾಕುವಂತ ಚೋಕರ್, ಕೈಗೆ ಹಾಕೋದು, ಕತ್ತಿಗೆ ಕರಿಮಣಿದು. ಸಿಲ್ಕ್ ಥ್ರೆಡ್ ಎಲ್ಲ ಕಸ್ಟಮರ್ ಆರ್ಡರ್ ಮ್ಯಾಮ್. ಇದೆಲ್ಲ ಏನಂದ್ರೆ ಮೇನ್ ರೀಸನು ಸುಮ್ಮನೆ ಹಾಗೆ ಸುತ್ತಬಿಟ್ಟು ಇಲ್ಲ ಗಮ್ ಮಾಡ್ಕೊಡಲ್ಲ. ಗಮ್ ಮಾಡಿದ್ಮೇಲೆ ಮತ್ತೆ ಸುತ್ತೀವಿ, ಬೀಳ್ಬಾರ್ದು, ಅದು ತುಂಬಾ ದಿನ ಹಂಗೆ ಇರ್ಬೇಕಂತ. ಮೇನ್ ಏನಂದ್ರೆ ಇದನ್ನೆಲ್ಲ ಸಪ್ರೇಟ್ ಒಂದು ಕವರ್ ಮಾಡಿ ಇಡ್ಬೇಕು, ಎಲ್ಲ ಒಟ್ಟಿಗೆ ಹಾಕ್ಬಾರ್ದು. ಸಿಲ್ಕ್ ಥ್ರೆಡ್ ಮಾತ್ರ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಂಡ್ರೆ ತುಂಬಾ ಬಾಳ್ಕೆ ಬರುತ್ತೆ. ಇದು ಬಂದು ತುಳಸಿ ಹಾರ, ತುಂಬಾ ಜನ ಮಾಡಿಸ್ಕೊತಾರೆ.
ತುಳಸಿ ಹಾರ ಯಾವ ತರ ಮಾಡಿರೋದು? ಏನ್
ತುಳಸಿ ಬೀಜ ಇದು ಅಂತೆ, ತುಳಸಿ ಸೀಡ್ ಅಂತ ಇದು. ಆಕ್ಚುಲಿ ತುಂಬಾ ಜನ ಹಿಂದೂಗಳು ಇದಕ್ಕೆ ಹಾಕೋತಾರೆ.
ಇದು ತುಳಸಿ ಬೀಜನೇ, ಬೀಜದಲ್ಲಿ ಮಾಡಿರೋದಾ ಇದು?
ಹೌದೌದು, ಅದನ್ನ ತಗೊಂಬಂದ್ ಕೊಡ್ತಾರೆ, ಮಾಡ್ಕೊಡಿ ಅಂತ, ಕಟ್ಟಾಗೋಗುತ್ತೆ ಬೇಗ ಅಂತ. ನೋಡಿ, ಇಷ್ಟು ಬಂಡಲ್ ಮಾಡ್ಕೊಟ್ಟಿದ್ದೆ.
ಓಕೆ ಓಕೆ,
ಈ ತರದ್ದೆಲ್ಲ ಮಾಡ್ಬೋದು. ಮಕ್ಕಳಿಗೆ ಇದೆಲ್ಲ ತುಂಬಾ ವೆರೈಟೀಸ್ ಇದೆ ಮ್ಯಾಮ್. ಇದು ಬ್ರೇಸ್ಲೆಟು.
ಇದು ಅದು ಸೀಡಲ್ಲಿ ಮಾಡಿದ್ರಲ್ಲ.
ಹಾ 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 ಮ್ಯಾಮ್. ಇದು ಬಂದು ಕುಂಬಳಕಾಯಿ, ಸೌತೆಕಾಯಿ, ಏನು ಸಾಂಬಾರ್ ಸೌತೆಕಾಯಿ.
ಅದೇ ಹೇಳಿದ್ರೆ ಇದು ಇದ್ರಲ್ಲಿ ಮಾಡಿರೋದು ಅಂತ ಹೇಳಿದ್ರೆ ಮಾತ್ರ
ಈಗ ಗೊತ್ತಾಗೋದು, ಇಲ್ಲಾಂದ್ರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದ್ರೆ ಇದು ನನ್ನ ಕ್ರಿಯೇಟಿವ್, 15 ವರ್ಷದಿಂದ ಮಾಡ್ತಾ ಇದ್ದೀನಿ. ತುಂಬಾ ಫೇಮಸ್ ಆಕ್ಚುಲಿ. ಬಟ್ ಕೆಲಸ ಅಷ್ಟೇ ಇದೆ. ಬ್ಯಾಕ್ ಟು ಬ್ಯಾಕ್ ಹಿಂದೆ ಮುಂದೆನೂ ಹಾಕೊಡ್ತೀವಿ. ಒಂದೇ ಸೈಡ್ ಬೇಕಂದ್ರೆ ಒಂದ್ ಸೈಡು ಮಾಡ್ತೀವಿ. ಇದ್ರಲ್ಲಿ ಆಕ್ಚುಲಿ ಅರ್ಶಿನ ಶಾಸ್ತ್ರಕ್ಕೆ ಹಾಕೋತಾರೆ ನೋಡಿ, ತುಂಬಾ ಲುಕ್ ಬರುತ್ತೆ, ಅದಕ್ಕೆಲ್ಲ ಸೆಟ್ ಮಾಡ್ಕೊಡ್ತೀವಿ. ಇವೆಲ್ಲ ಫ್ಯಾನ್ಸಿ ಇದು.
ಇವು ಅಷ್ಟೇ, ಇವೆಲ್ಲ ಜೀನ್ಸ್ ಮೇಲೆ ಹಾಕುವಂಥದ್ದು, ಬೆಲ್ಟ್ ಥರ ಬರುತ್ತೆ.
ಹಾ ಹಾ. ಏನದು?
ಥ್ರೆಡ್, ಇದು ಒಂಥರ ಶೈನಿಂಗ್ ಥ್ರೆಡ್ ಬರುತ್ತೆ ಮ್ಯಾಮ್. ಅದು ಥ್ರೆಡ್ ಅಲ್ಲ ಅಂತ ಬೆಲ್ಟ್ ಟೈಪ್ ಸಣ್ಣ ಬರುತ್ತೆ.
ಹಾ. ಓಕೆ ಓಕೆ. ಹಾ
ಈ ಜೀನ್ಸ್ ಪ್ಯಾಂಟ್ ಹಾಕೋರ್ಗೆ ಟಿ ಶರ್ಟ್ ಮೇಲೆಲ್ಲ ಹಾಕ್ತಾರೆ, ಚೆನ್ನಾಗಿರುತ್ತೆ.
ಹಾ ಹಾ, ಸರಿ ಸರಿ ಸರಿ. ಹಾ ಹಾ.
ಇದು ಕೈಯಲ್ಲೇ ಮಾಡಿರೋದು ಮ್ಯಾಮ್ ಇದು ಫುಲ್ಲು ಎಲ್ಲ ಹಂಡ್ಸಿ ಮಾಡಿರೋದು ಇದು.
ಓ, ಓಕೆ ಓಕೆ, ಚೆನ್ನಾಗಿದೆ ಚೆನ್ನಾಗಿದೆ. ಹ್ಮ್.
ಇವೆಲ್ಲ ಲೈಫ್ ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಅದು ಮೇಂಟೈನ್ ಅವ್ರು ಹೇಗೆ ಮಾಡ್ತಾರೆ ಅದ್ರ ಮೇಲೆ.
ಹಾ ಹಾ ಹಾ.
ಯಾಕಂದರೆ ಇವೆಲ್ಲ ಸ್ವಲ್ಪ ಕ್ವಾಲಿಟಿ ಲೆಸ್ ಇರುತ್ತೆ, ಈ ಬೀಡ್ಸ್ ಎಲ್ಲ ಗೊತ್ತಿರುತ್ತೆ ನಿಮ್ಗೂ.
ಹೌದೌದು. ಹ್ಮ್ ಹ್ಮ್.
ಸೊ ಹಾಗಾಗಿ ಬಟ್ ವರ್ಕ್ ಜಾಸ್ತಿ ತಗೊಳುತ್ತೆ, ಎಕ್ಸ್ಪೆನ್ಸಿವ್ ಆಗುತ್ತೆ.
ಹಾ ಹಾ.
ಆ ಥರ ಕೆಲವ್ರು ಬೇಕು ಅನ್ನೋರು ಮಾಡಿಸ್ಕೋತಾರೆ, ನಾವು ಒನ್ ಟೈಮ್ ಆದರೂ ಬೇಕು ಅನ್ನೋ ಥರ ಈ ಥರದ್ದೆಲ್ಲ.
ಹ್ಮ್ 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 ಹ್ಮ್.
ಇವೆಲ್ಲ ಸೀರಿಯಲ್ ಅವ್ರು ಕೂಡ ಕೇಳಿ ತೆಗೆಸ್ಕೊಂಡಿದ್ದಾರೆ.
ಓಕೆ ಓಕೆ. ಹಾ
ಇವೆಲ್ಲ 500 600 ಆಗುತ್ತೆ. ಇವೆಲ್ಲ ಲೈಫ್ ಟೈಮ್ ಮ್ಯಾಮ್, ತುಂಬ ಬಾಳಿಕೆ ಬರುತ್ತೆ ಇವೆಲ್ಲ.
ಹಾ. ಓಕೆ ಓಕೆ. ಹಾ.
ಅಂದರೆ ನೋಡ್ರಿ, ಈಗ ಇದು ಗೋಲ್ಡಲ್ಲಿ ತುಂಬ ಬಂದಿದೆ. ಗೋಲ್ಡೇ ಇವಾಗ ಈ ಥರ ಎಲ್ಲ ಹಾಕೋತಾ ಇದ್ದಾರೆ ತುಂಬ ಜನ, ಗೋಲ್ಡ್ಗೆ ಬೀಟ್ ಮಾಡಿ ಆ ಥರ.
ಹ್ಮ್. ಹಾ, ಹೌದೌದು. ಹ್ಮ್ ಹ್ಮ್ ಹ್ಮ್. ಚೆನ್ನಾಗೈತಲ್ಲ.
ಇವೆಲ್ಲ ಹ್ಯಾಂಕ್ಲೇಟು, ಎಲಾಸ್ಟಿಕ್ದು.
ಯಾವುದು ಇನ್ನೊಂದು ಈ ಕಡೆ ಇರೋದಾ? ಹಾ, ಇದು. ಹಾ, ಇದು ಚೆನ್ನಾಗಿದೆ.
ಇವೆಲ್ಲ ಕಸ್ಟಮರೈಸ್ ಆರ್ಡರು. ಕೆಲವರು ಕೊಟ್ಟು ತೋರಿಸ್ಬಿಟ್ಟು ಈ ಥರ ಮಾಡ್ಕೊಡಿ ಅಂತಾರೆ, ಆ ಥರ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್. ಹಾ ಹಾ
ಎಲ್ಲ ಪ್ಯೂರ್ ಕ್ರಿಸ್ಟಲ್ ಮ್ಯಾಮ್, ಯಾವುದು ಈ ಪ್ಲಾಸ್ಟಿಕ್ ಆಗಲಿ ಆರ್ಟಿಫಿಷಿಯಲ್ ಮಾತ್ರ ಹಾಕಲ್ಲ.
ಹಾ ಹಾ
ಇಲ್ಲೂ ಇದೆ. ಈ ಥರ ಟೆಂಪಲ್ ಡಿಸೈನ್ ಬೇಕು ಅನ್ನೋರಿಗೆ ಈಗ ಅಂಥವೆಲ್ಲ ತುಂಬ ಸಿಗತ್ತೆ.
ಹಾ. Okay okay. ಹ್ಮ್
traditional look ಬೇಕು ಅನ್ನೋಂಥವ್ರಿಗೆ
ಹ್ಮ್ ಹ್ಮ್ ಹ್ಮ್
ಫ್ಯಾನ್ಸಿ ಇಯರಿಂಗ್ಸು
ಹ್ಮ್. ಅಂದ್ರೆ ಮನೆಯಲ್ಲಿ ಫ್ರೀ ಆಗಿರೋರು ಇದನ್ನು ಕೂಡ ಮಾಡ್ಬೋದು ಅಂತ ಹೇಳ್ರಿ.
ಖಂಡಿತ ಮ್ಯಾಮ್ ಮಾಡ್ಬೋದು.
ಹಾ ಹಾ.
ನಾವು ನೋಡಿ ಇದೇ ಟೈಮ್ನೇ ಎಲ್ಲ ಹಿಂಗೆ ಯೂಸ್ ಮಾಡ್ಕೋತೀವಿ.
ಹ್ಮ್.
ಮಕ್ಕಳಿದ್ದಾರೆ, ಅವ್ರನ್ನೂ ಓದಿಸ್ಕೊಂಡು ಫ್ರೀ ಟೈಮಲ್ಲೆಲ್ಲ ಕ್ರಿಯೇಟಿವಿಟಿ ಇರಬೇಕು, ಮಾಡೋ ಆಸಕ್ತಿ ಇದ್ದರೆ ಯಾರು ಬೇಕಾದರೂ ಮಾಡ್ತಾರೆ.
ಹಾ. ಹ್ಮ್ ಹ್ಮ್
ಮೇನ್ ಅವ್ರಿಗೆ ಇಂಟ್ರೆಸ್ಟ್ ಬೇಕಷ್ಟೇ.
ಹ್ಮ್.
ನಾವು ಇವಾಗ ಎಲ್ಲನೂ ದುಡ್ಡು ಕೊಟ್ಟೆ ಕೊಂಡ್ಕೊಬೇಕಂತೇನಿಲ್ವಲ್ಲ, ತಗೊಂಡು ಅವರೇ ಟ್ರೈ ಮಾಡಿ ಅವ್ರ ಸ್ಯಾಟಿಸ್ಫ್ಯಾಕ್ಷನ್, ಅಯ್ಯೋ ನಾನೇ ಮಾಡಾಕೊಂಡೆ ಅನ್ನೋ ಖುಷಿ ಇರುತ್ತೆ.
ಹೌದು. ಹಾ, ಇವಾಗ ಅವ್ರು ಮಾಡಿ.
ಇಲ್ಲ ಕೆಲವರು ಇದನ್ನು ಕೂಡ ಮಾಡಿ ಮಾರ್ಕೊಂಡ್ರೆ ಅದರಿಂದ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ತಾರೆ.
ಹೌದು. ಅಲ್ಲ, ಇವಾಗ ಅವರು ಇವಾಗ ಈ ತರ ಎಲ್ಲ ಅವ್ರು ಮಾಡಿ ಹಾಕೊಂಡಾಗ ನೋಡ್ದವ್ರು ಕೂಡ ಕೇಳ್ತಾರೆ.
ಹೌದು, 100% ಮ್ಯಾಮ್. ಇವಾಗಂತೂ ಎಲ್ಲರಿಗೂ ಕ್ರೇಜ್ ಅಲ್ವಾ, ಚಿನ್ನ ಬೆಳ್ಳಿ ಬಿಡಿ ರೇಟ್ಗಳಿಗೆ.
ಹಾ. ಹೌದು ಹೌದು.
ಮತ್ತೆ ಇನ್ನೊಂದೇನಂದ್ರೆ ಈ ಆರ್ಟಿಫಿಷಿಯಲ್ ಕೊಡೋಷ್ಟು ಲುಕ್ಕು ಇಲ್ಲಿ ಹೋಗ್ಬೇಕಾದ್ರೆ ಫ್ಯಾನ್ಸಿ ಡ್ರೆಸ್ ಮ್ಯಾಚಿಂಗ್ ಹಾಕೊಳ್ಳೋಕೆ ಇಷ್ಟಪಡ್ತಾರೆ ಎಲ್ರು.
ಹ್ಮ್ ಹ್ಮ್. ಹೌದೌದು.
ಮತ್ತೆ ಯಾರಿಗಾದ್ರೂ ನೋಡಿ ಗಿಫ್ಟ್ ತರಬೇಕಂದ್ರೆ ಒಂದು 200-300 ಕೊಡಬೇಕು.
ಹಾ.
ಇಂಥದ್ದೆಲ್ಲ ನಾವೇ ಮಾಡ್ಕೊಟ್ರೆ ಒಂದು 100 ರೂಪಾಯಿ ಮುಗಿಯುತ್ತಾ?
ಹೌದು.
ಅದು ಇನ್ನೂ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್. ನಮ್ಮಲ್ಲಿ ಹೇಳೋರ್ಗು ನಾನೇ ಮಾಡಿಕೊಟ್ಟೆ ಅಂತ ಅಂದಾಗ ಅದರಲ್ಲಿರೋ ಸಂತೋಷನೇ ಬೇರೆ, ಅಯ್ಯೋ ನಮಗೋಸ್ಕರ ಮಾಡ್ಕೊಟ್ಟಿದಾರಪ್ಪ ಅಂತ.
ಹಾ ಹಾ ಹಾ. ಹ್ಮ್.
ನೋಡಿ ಈ ಥರ ಸೆಟ್ಟು.
ಹಾ, ಇದೆಲ್ಲ ಅಂದ್ರೆ ಕಲರ್ ಏನು ಇದಾಗಲ್ವಾ?
ಮ್ಯಾಮ್ ಡಿಪ್ ಅಂದರೆ ಅದೇ ವಾಟರ್ ಬೀಳಬಾರ್ದು, ಸ್ನೋ ಏನು ಮೇಕಪ್ ಇದು.
ಆಗುತ್ತೆ. ಹಾ.
ಇದು ಬಂದು ಕೂಲಿಂಗ್ ಗ್ಲಾಸ್ ಗೊತ್ತಲ್ಲ ಮ್ಯಾಮ್?
Cooling glass.
Cooling glass ಅದ್ರಲ್ಲಿ ಮಾಡಿರೋ ಇಯರಿಂಗ್.
ಹಾ, ಹೌದಾ?
ಹಾ,
ಹಾ.
ಇದೆಲ್ಲ ತುಂಬಾ ಹಳೆಯದು.
ಹ್ಮ್.
ಇವೆಲ್ಲ ನಾವೇ ಮ್ಯಾಮ್, ಇದು ಸಿಗುತ್ತೆ ಪೇಪರ್ಸ್ ಆಗಲಿ ಸ್ವಲ್ಪ ಥಿಕ್ನೆಸ್ ಇರೋದು, ರಂಗೋಲಿ ಥರ ಎಲ್ಲ ಸ್ಟೋನ್ ಸ್ಟಿಕ್ ಮಾಡಿಬಿಟ್ಟು ಕಟ್ಟಿಂಗ್ ಪೀಸು ಹೆಂಗ್ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಬೋದು.
ಹಾ ಹಾ. ಹಾ ಹಾ ಹಾ. Okay okay.
ಇದಂತೂ ತುಂಬಾ ಸೇಲ್ ಆಗುತ್ತೆ ನೋಡಿ, ವರಮಹಾಲಕ್ಷ್ಮಿಗೆಲ್ಲ ತುಂಬಾ ಜನ ಮಾಡಿ ಮಾಡಿ ಇಡ್ತಾರೆ.
ಹ್ಮ್ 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 ಹ್ಮ್.
ಈ ಥರ ನಾವು ಕೂಡ ಕ್ರಿಯೇಟಿವ್ ಆಗಿ ಮನೇಲಿ ಮಾಡ್ಬೋದು.
ಹಾ
ಈ ಥರ ಇದೆಲ್ಲ ಆ್ಯಕ್ಚುಲಿ ರೂಬಿ ಇದು ಪರ್ಲ್ಸ್ ಅಂತ, ಇವೆಲ್ಲ ಸ್ವಲ್ಪ ಸ್ಟ್ಯಾಂಡರ್ಡ್ ಪರ್ಲ್ಸ್ಗಳು.
ಹಾ ಹಾ. ಓಕೆ ಓಕೆ.
ಇವೆಲ್ಲ ಕ್ರಿಸ್ಟಲಲ್ಲೇ ಬ್ಯಾಂಗಲ್ಲು.
ಹಾ.
ಇವೆಲ್ಲ ತುಂಬ ಹಳೇದು ಮ್ಯಾಮ್. ಇನ್ನೂ ಎಷ್ಟಿದೆ ಗೊತ್ತಿಲ್ಲ, ಎಷ್ಟಿದೆ ಇದರಲ್ಲಿ ಮ್ಯಾಮ್.
ಅದು ಯಾವುದೋ ಗ್ರೀನ್ ಕಲರ್ ಇಯರಿಂಗ್ ತೋರಿಸಿದ್ರಲ್ಲ, ಯಾವುದು ವಾಟರ್ can?
ನೋಡಿ, ಇದೆಲ್ಲ Almost 10 ವರ್ಷದಿಂದ ಮಾಡಿರೋದು ಮ್ಯಾಮ್.
Okay okay. ಅದು ವಾಟರ್ ಕ್ಯಾನಲ್ಲಿ ಮಾಡಿದ್ರಿ ಅಂತ, ಕ್ಯಾಪಲ್ಲಿ ಮಾಡಿದ್ರಲ್ಲ ಅದು.
ಹಾಂ ಹಾಂ ಹಾಂ, ಹೌದೌದು. ಹಾಂ, ಇಲ್ಲಿದೆ.
ಇದು ಯಾರಿಗೂ ಗೊತ್ತೇ ಆಗಲ್ಲ ಸಡನ್ಲಿ. ಹಾಂ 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 ಹಾಂ.
ವಾಟರ್ can ಬರುತ್ತಲ್ಲ ದೊಡ್ಡದು, ಅದ್ರ ಕ್ಯಾಪ್ ರಿಮೂವ್ ಮಾಡ್ತೀವಿ ನೋಡಿ. ಆ ರಿಮೂವ್ ಮಾಡೋದು ಸ್ವಲ್ಪ ಸಾಫ್ಟ್ ಇರುತ್ತೆ, ಅದನ್ನ ಹೆಂಗ್ ಬೇಕೋ ಶೇಪ್ ಕಟ್ ಮಾಡ್ಕೊಂಡು ಹಿಂಗೆ ರಿಂಗ್ಸ್ ಹಾಕಿ ಅಟ್ಯಾಚ್ ಮಾಡೋದು.
ಓ, ನೋಡು, ಮಾಡು ನೀನು. ಆದ್ರೆ ತುಂಬಾ ಜನಕ್ಕೆ ಗೊತ್ತಿರಲ್ಲ ಐಡಿಯಾ. ಅಲ್ಲಿ ಮನೆಯಲ್ಲಿ ಟೈಮ್ ಪಾಸ್ ಮಾಡಕ್ ಆಗದೆ ಇರೋರು ಈ ತರದೆಲ್ಲ ಕ್ರಿಯೇಟಿವಿಟಿ ಮಾಡ್ಬೋದು.
100% 100 ಖಂಡಿತ ಖಂಡಿತ. ಅದು ಇನ್ನೊಂದು ಏನಂದ್ರೆ ಇಂಟ್ರೆಸ್ಟ್ ಇದ್ರೆ ಆಟೋಮೆಟಿಕ್ ಟೈಮು ಮಾಡ್ಕೋತೀವಿ ಮ್ಯಾಮ್.
ಇದು ಚೆನ್ನಾಗಿದೆ. ಹೌದು.
ಮಾಡ್ಕೊಂಡು ಏನೋ ಒಂದು ಮಾಡಬೇಕು ಅನ್ನೋದಿರುತ್ತೆ ಅಷ್ಟೇ.
ಅದೇ ಇಂಟ್ರೆಸ್ಟ್ ಇರ್ಬೇಕು ಮೇನ್. ಇದು ಚೆನ್ನಾಗಿದೆ, ಇದು ತುಂಬಾ ಚೆನ್ನಾಗಿದೆ.
100%. ಹಾಂ, ಇದೆಲ್ಲ ಕಾಸ್ಟು 600 ಆಗುತ್ತೆ ಮ್ಯಾಮ್.
ಹ್ಮ್, ಚೆನ್ನಾಗಿದೆ. ಬೇಕು ಅಂದ್ರೆ ಯಾರು ಕಳ್ಸ್ಕೊಡ್ತಾರೆ.
ಅಂದರೆ ಇದೆಲ್ಲ ವೈರು ಕಂಬಿಯಲ್ಲೇ ಮಾಡೋದು.
ಬೇಕಂದ್ರೆ ಅದೇ ನಾವು ನಮ್ಗೆ ಮಾಡ್ಬಿಟ್ಟು.
ಥ್ರೆಡ್ಡಲ್ಲಿ ಮಾಡಿದ್ರೆ ಕಟ್ಟಾಗೋಗುತ್ತೆ, ಮತ್ತೆ ಅದು ನಿಮ್ಗೆ ಮಾಡ್ಕೊಳಕ್ಕಾಗದೆ ಏನು ಮಾಡ್ತಾರೆ, ಬಿಸಾಕ ಹೋಗ್ತಾರೆ.
ಹ್ಮ್.
ಇದು ಕಂಬಿಯಲ್ಲಿ ಮಾಡೋದ್ರಿಂದ 5 to 10 years ವರೆಗೂ ನೀವು ಸ್ಟೋರ್ ಮಾಡ್ಬೋದು ಮ್ಯಾಮ್.
ಹಾ ಹಾ. ಓ.
ಏನಂದ್ರೆ ಹಾಕಿ ತೆಗೆದ ತಕ್ಷಣ ಹಾಗೆ ಸಪ್ರೇಟಾಗಿ ಕವರಲ್ಲಿ ಮೇಂಟೈನ್ ಮಾಡಬೇಕು. ಎಲ್ಲದ್ರ ಜೊತೆ ಬಿಸಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಅಂದರೆ ಶೇಡ್ ಹೋಗುತ್ತೆ, ಅವಾಗ ಗೋಲ್ಡನ್ ಬ್ಲ್ಯಾಕ್ ಆಗೋದು.
ಹಾ ಹಾ. ಓಕೆ ಓಕೆ.
ಈ ಬೀಡ್ಸ್ಗಳು ಮೇನ್, ಇದು ಏನಾಗಲ್ಲ, ಕ್ರಿಸ್ಟಲ್ ಮಾತ್ರ ಇರೋ ಕಲರ್ ಇದ್ದಂಗೆ ಇರುತ್ತೆ.
ಹ್ಮ್. ಹಾ
ನೀವು ನೀರಲ್ಲಿ ಹಾಕಿ ತೊಳೆದಿಟ್ರು ಏನಾಗಲ್ಲ.
ಹಾ ಹಾ
ಸೊ ಆ ಥರ ಕೃಷ್ಣನ್ಗೆ ಆ್ಯಕ್ಚುಲಿ ದೇವ್ರ ವಿಗ್ರಹಗಳಿಗೆ ತುಂಬ ಮಾಡ್ಕೊಟ್ಟಿದ್ದೀನಿ. ದೇವ್ರಿಗೆ ಹಿಂಗೆ ಇದು ಹಾಕ್ತಾರೆ ಗೊತ್ತಾ ಮ್ಯಾಮ್, ಕೈಗೆ ಏನಂತಾರೆ ಅದನ್ನು, ಅದಕ್ಕೆ ಇದು ಹೇಳ್ತಾರೆ, ಅಂದರೆ ನಾವು ಹೋಣಿ ಥರ ಹಿಂಗೆ ಹಾಕ್ತೀವಲ್ವಾ, ಅದನ್ನೇ ಬೀಡ್ಸಲ್ಲಿ ಬಂಚ್ ಥರ ಮಾಡ್ಕೊಡ್ತೀವಿ.
ಹಾ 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 ಹಾ. Okay okay.
ಅದೆಲ್ಲ ಇತ್ತು ಫೋಟೋಸು ಕಾಣಿಸ್ತಿಲ್ಲ ನನಗೆ, ಅದು ತೋರ್ಸೋಣ ಅಂದರೆ. ಆ ಥರ ತುಂಬ ಟೆಂಪಲ್ಗೆ ಮನೆಗಳಲ್ಲೇ ವಿಗ್ರಹಗಳಿದ್ರೆ ಅದಕ್ಕೆಲ್ಲ ಮಾಡ್ಕೊಡ್ತೀವಿ. ಈ ಥರ ಮಾಡಿದ್ರೆ ಏನೂ ತೊಂದರೆ ಇಲ್ಲ, ಫುಲ್ ಲೈಫ್ ಇವೆಲ್ಲ
ಹ್ಮ್ ಹ್ಮ್ ಹ್ಮ್.
ಕ್ರಿಸ್ಟಲ್.
ಇದೆಲ್ಲ ಫುಲ್ ಕ್ರಿಸ್ಟಲ್ ಅಲ್ಲಿ ಮಾಡಿರೋದು.
ಹೌದು ಹೌದು,
ಓ.
ಎಲ್ಲ ಒರಿಜಿನಲ್ ಕ್ರಿಸ್ಟಲೇ ಆಗುತ್ತೆ.
ಹಾ.
ಇದು ಒರಿಜಿನಲ್ ಹವಳ, ಇದೆಲ್ಲ ಚಿನ್ನದ್ದು.
ಹ್ಮ್ ಹ್ಮ್ ಹ್ಮ್.
ಚಿನ್ನದ್ದು ಅವರೇ ಬಂದು ಕೂರಿಸಿ ಪೋಣಿಸ್ಬಿಟ್ಟು ಕೊಟ್ಟು ಕಳಿಸ್ಬಿಡ್ತೀವಿ.
ಓ.
ನೋಡಿದ್ರಲ್ವಾ, ಇದು ಒಂದ್ ಕೆಲ್ಸ ನೀವು ಕೂಡ ಮನೆಯಲ್ಲಿ ಮಾಡ್ಬೋದು. ಆಕ್ಚುಲಿ ಇವರು ದೂರದರ್ಶನದಲ್ಲೆಲ್ಲ ಪ್ರೋಗ್ರಾಮ್ ಕೊಟ್ಟಿದಾರಂತೆ, ಹೇಳಿದ್ರು. ನೋಡಿ, ಈ ತರ ಎಲ್ಲ ನೀವು ನಿಮ್ಗೆ ಕ್ರಿಯೇಟಿವಿಟಿ ಇದೆ ಅಂದ್ರೆ ಈ ತರ ಎಲ್ಲ ಮಾಡ್ಬೋದು. ಅರ್ನಿಂಗ್ಸ್ ಮಾಡೋಕೆ ಯಾವ್ದಾದ್ರು ಒಂದು ಒಳ್ಳೆ ಕೆಲ್ಸ ನೀವು ಮಾಡ್ತೀರಾ ಅಂತ ಅಂದ್ರೆ ಆರಾಮಾಗಿ ಮಾಡ್ಬೋದು. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಹಾಗೇನೆ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? Thank you.